ಬೆಂಗಳೂರಿನಲ್ಲಿ ವಾಸನ್ ಐ ಕೇರ್ ಆಸ್ಪತ್ರೆಗೆ ಸೇರಿದ ಆರ್.ಟಿ.ನಗರ ಶಾಖೆಯಲ್ಲಿ “ಡಯಾಬೆಟಿಕ್ ವಾಕ್‌ಥಾನ್” ಎಂಬ ಜಾಗೃತಿ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತೊಂಬತ್ತರಂದು ಶನಿವಾರ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾದ ಡಾ. ವೀರಭದ್ರಯ್ಯ ಟಿ.ಎ., ಅಧ್ಯಕ್ಷರು, ಭಾರತೀಯ ವೈದ್ಯಕೀಯ ಸಂಘ (IMA), ಕರ್ನಾಟಕ ರಾಜ್ಯ, ಬೆಂಗಳೂರು, ಡಾ. ಮಹೇಶ್ ಕೆ.ಎಂ., ಐಎಎಸ್ ಉಪಾಧ್ಯಕ್ಷರು ಹಾಗೂ ವಾಸನ್ ಐ ಕೇರ್ ಆಸ್ಪತ್ರೆಯ ಜ್ಯೇಷ್ಠ ನೇತ್ರ ತಜ್ಞೆ ಡಾ. ಪಾರುಲ್, ನೇತ್ರ ತಜ್ಞೆ ಡಾ. ಹರ್ಷಿತಾ, ನೇತ್ರ ತಜ್ಞೆ ಡಾ. ದೀಕ್ಷಾ ಇವರ ಸಾನ್ನಿಧ್ಯದಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಸಮಾರಂಭವನ್ನುದ್ದೇಶಿಸಿ ಮಾತನಾಡಿದ ಮುಖ್ಯ ಅತಿಥಿಗಳು, ಮಧುಮೇಹ, ಜೀವನಶೈಲಿ ನಿರ್ವಹಣೆ ಹಾಗೂ ರೋಗವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಉದ್ಘಾಟನೆಯ ನಂತರ ವಾಕ್ಥಾನ್ಗೆ ಚಾಲನೆ ನೀಡಿ ಮೂರು ಕಿಲೋಮೀಟರ್ಗಳ ನಡೆ ನಡೆಸಲಾಯಿತು. ಇದು ಮಧುಮೇಹ ಜಾಗೃತಿ ಮೂಡಿಸುವ ಸಾಮೂಹಿಕ ಪ್ರಯತ್ನವನ್ನು ಪ್ರತಿಬಿಂಬಿಸಿತು. ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಧುಮೇಹದ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ಮಧುಮೇಹದಿಂದ ಉಂಟಾಗುವ ಪ್ರಮುಖ ತೊಂದರೆಯಾದ ಡಯಾಬೆಟಿಕ್ ರೆಟಿನೋಪಥಿ ಬಗ್ಗೆ ಸಾರ್ವಜನಿಕರಿಗೆ ಶಿಕ್ಷಣ ನೀಡುವುದಾಗಿತ್ತು.
ನಮಸ್ಕಾರ ಎಲ್ಲರಿಗೂ. ಪ್ರತಿ ವರ್ಷ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ವಿಶ್ವದಾದ್ಯಂತ ವಿಶ್ವ ಮಧುಮೇಹ ದಿನಾಚರಣೆ ಅಂತ ಆಚರಿಸ್ತಾರೆ. ಸೊ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಆಚರಿಸ್ತಾ ಇದ್ದೀವಿ. ಸೊ ಈ ವಿಶ್ವ ಮಧುಮೇಹದ ದಿನದ ಅಂಗವಾಗಿ ಇವತ್ತು ನಾವು ಒಂದು ನಡಿಗೆ ಕಾರ್ಯಕ್ರಮ, ಅಂದರೆ ಒಂದು ವಾಕಥಾನ್ ಕಾರ್ಯಕ್ರಮನ ವಾಸನ್ ಐ ಕೇರ್ ಅವರು ಈ ಕಾರ್ಯಕ್ರಮನ ಆಯೋಜಿಸಿದರು. ಈ ಕಾರ್ಯಕ್ರಮಕ್ಕೆ ಭಾರತೀಯ ವೈದ್ಯಕೀಯ ಸಂಘದ ಉಪಾಧ್ಯಕ್ಷರಾದಂಥ ನಾನು ಡಾಕ್ಟರ್ ಮಹೇಶ್ ಈ ಕಾರ್ಯಕ್ರಮಕ್ಕೆ ಒಂದು ಮುಖ್ಯ ಅತಿಥಿಯಾಗಿ ಆಗಮಿಸೋದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಇದ್ರ ಜೊತೆಗೆ ವಾಸನ್ ಐ ಕೇರ್ ಟೀಮ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಏಕೆಂದರೆ ನಾವು ಬರೀ ಮಧುಮೇಹ ಪೇಷಂಟ್ಗಳನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡೋ ಕೊಡೋದು ಅಲ್ಲದೆ ಒಂದು ಸಮಾಜಕ್ಕೆ ಒಂದು ಸಮಾಜಮುಖಿ ಕಾರ್ಯಕ್ರಮ, ಒಂದು ಸಾಮಾನ್ಯ ಜನರಿಗೆ ಈ ಕಾಯಿಲೆ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಏನು ವಾಸನ್ ಐ ಕೇರ್ ಮಾಡ್ತಾ ಇದೆ, ಅದಕ್ಕೆ ತುಂಬ ಶ್ಲಾಘನೀಯ. ಏಕೆಂದರೆ ಈ ಡಯಾಬಿಟಿಸ್ ಏನಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಪ್ರತಿ ಪ್ರಪಂಚಕ್ಕೆ ಒಂದು ಕ್ಯಾಪಿಟಲ್ ಆಗಿದೆ, ರಾಜಧಾನಿ ಆಗಿದೆ ನಮ್ಮ ದೇಶ. ಒಂದು ನೂರು ಮಿಲಿಯನ್ ಪೇಷಂಟ್ಸ್ ಅಷ್ಟು ಡಯಾಬಿಟಿಸ್ ನಮ್ಮ ಭಾರತ ದೇಶದಲ್ಲಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಮಿಲಿಯನ್ ಪೇಷಂಟ್ಸ್ ಅಷ್ಟು ಡಯಾಬಿಟಿಕ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ. ಎಂಬತ್ತರಿಂದ ಶೇಕಡ ತೊಂಬತ್ತು ಪರ್ಸೆಂಟು ಏನು ರೋಗಿಗಳು ಡಯಾಬಿಟಿಸ್ ಪೇಷಂಟ್ಸ್ ಇದ್ದಾರೆ, ಅದು ಬ್ಲೈಂಡ್ನೆಸ್ ಏನಿದೆ ಆ ಕುರುಡುತನನ ನಾವು ಪ್ರಿವೆಂಟ್ ಮಾಡ್ಬೋದು, ಅವಾಯ್ಡಬಲ್ ಬ್ಲೈಂಡ್ನೆಸ್ ಅಥವಾ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಅಂತ ಹೇಳ್ತಾರೆ. ಸೊ ಹೇಗೆ ಅದನ್ನು ಪ್ರಿವೆಂಟ್ ಮಾಡ್ಬೋದು ಅಂದರೆ ಈ ಥರ ಅರಿವು ಕಾರ್ಯಕ್ರಮ ಮುಖಾಂತರ, ಜೊತೆಗೆ ಯಾರು ಡಯಾಬಿಟಿಸ್ ಪೇಷಂಟ್ಸ್ ಇರ್ತಾರೆ ಮೂವತ್ತೈದು ವರ್ಷ ನಂತರದವರು, ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಅವ್ರ ಕಣ್ಣಿನ ಪರೀಕ್ಷೆ ಮಾಡಿಕೊಂಡ್ರೆ ನಾವು ಕುರುಡುತನ, ಬ್ಲೈಂಡ್ನೆಸ್ ಏನಿದೆ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಸೊ ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿದಂಥ ವಾಸನ್ ಐ ಕೇರ್ ಅವ್ರಿಗೆ ಹಾಗೂ ಎಲ್ಲ ಸ್ಟೂಡೆಂಟ್ಸ್ಗೆ, ಇಲ್ಲಿ ನೆರೆದಿರುವಂಥ ಎಲ್ಲ ಜನಸಾಮಾನ್ಯರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.
So, hello everybody, I am Doctor Harshita K M. I am practicing as a vitreoretina consultant and surgeon in uh, Vasan Eye Care, R T Nagar, Bangalore. So, on the occasion of uh, World Diabetes Day, today Vasan Eye Care R T Nagar branch is uh, organizing a walkathon, diabetic walkathon, mainly to create awareness about prevention and management of uh, diabetes. As you all know, uh, India has become the diabetic capital, and uh, diabetes affects uh, all the organs uh, in the body, mainly the eyes, kidneys, and the neurons. And uh, in the early stages, you may not have any symptoms, but as the uh, diabetic retino- retinopathy progresses, uh, you may experience visual loss or blindness, and uh, therefore it is very important to get your uh, dilated uh, retinal examination done every year if you are a diabetic. Thank you.
ದಿನ ನೀವೆಲ್ಲ ಈ ಒಂದು ಡಯಾಬಿಟಿಸ್ ವಾಕಥಾನ್ಗೆ ವಾಲಂಟಿಯರ್ ಆಗಿ ಬಂದಿರೋದಕ್ಕೆ ನಾನು ನನ್ನ ಪರವಾಗಿ ನಮ್ಮ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಅಂದರೆ I M A ವತಿಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆ ಅಂದರೆ ನೀವುಗಳು ಇವತ್ತಿನ ಯುವಕರು, ನಾಳಿನ ನಾಯಕರು, ನೀವೇ ನಮ್ಮ ದೇಶ ಮುನ್ನಡೆಸುವಂಥವ್ರು. ಹಾಗಾಗಿ ನೀವು ವಿದ್ಯಾರ್ಥಿ ದಿಸೆಯಲ್ಲಿ ಇಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನದಾಗಿ ಪಾಲ್ಗೊಂಡ್ರೆ ನಮ್ಮ ಹಿರಿಯರಿಗೆ ಒಳ್ಳೆ ಮಾರ್ಗದರ್ಶನ ಕೊಡ್ಬೋದು. ಅದೇ ರೀತಿ ನಾಳೆ ನೀವು ಉತ್ತಮ ನಾಯಕರಾಗಿ ಹೊರಹೊಮ್ಮೋದಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ವೇದಿಕೆಯನ್ನ ಸೃಷ್ಟಿಸಿಕೊಟ್ಟಂತಹ ವಾಸನ್ ಐ ಕೇರ್ ಫೌಂಡೇಶನ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ದಿನದ ಮಹತ್ವ ಎಂದರೆ ಡಾಕ್ಟರ್ ಮಹೇಶ್ ಅವರು ಹೇಳಿದ್ರು, ಇದು ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಕರಿತೀವಿ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಚಿಕ್ಕ ಮಕ್ಳು ಇರ್ಬೇಕಾದ್ರೆ communicable diseases like cholera, typhoid ಅದೆಲ್ಲ ತುಂಬಾ ಇರ್ತಾ ಇತ್ತು. ಟ್ಯೂಬರ್ಕ್ಯುಲೋಸಿಸ್, ಲೆಪ್ರಸಿ ಇವೆಲ್ಲ ಕಮ್ಯುನಿಕಬಲ್ ಡಿಸೀಸಸ್. ಅವಾಗ ಕ್ರಿಮಿಕೀಟಗಳಿಂದ ಬರ್ತಕ್ಕಂಥ ಕಾಯಿಲೆಗಳಿತ್ತು. ಈಗ ನಮ್ದು ಲೈಫ್ ಸ್ಟೈಲ್ ಎಲ್ಲ ಬದಲಾವಣೆಯಾಗಿ ಮತ್ತೆ ನಮ್ಮಲ್ಲಿ ವಾಸ ವಾಸ ಮಾಡ್ತಕ್ಕಂಥ ಜಾಗಗಳು ಉತ್ತಮವಾದ ರೀತಿಯಲ್ಲಿ ಇರೋದ್ರಿಂದ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ತುಂಬಾ ಚೆನ್ನಾಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಫಿಲ್ಟರ್ಗಳಿದೆ. ಈಗ ಮೊದಲೆಲ್ಲ ಎಲ್ಲಂದ್ರೆಲ್ಲ ನೀರು ಕುಡಿತಿದ್ರು, ಕಾಲರ, ಡಯೇರಿಯಾ, ಬೇದಿ ಪ್ರಕರಣಗಳು ಹೆಚ್ಚಾಗಿ ಬರ್ತಾ ಇತ್ತು. ಈಗ ನಾವು ಅಪರೂಪಕ್ಕೊಮ್ಮೆ ಆ ಥರದ ಕಾಯಿಲೆಗಳನ್ನ ನೋಡ್ತೇವೆ. ಈಗ ನಾವು ನೋಡ್ತಾ ಇರತಕ್ಕಂಥದ್ದು ಅಂಡ್ ಎಮರ್ಜಿಂಗ್ ಡಿಸೀಸಸ್ ಅಂತ ಏನ್ ಕರಿತೀವಿ, ಅದೆಲ್ಲ non communicable diseases like diabetes, hypertension, cancer. ಈ ಮೂರು ಕಾಯಿಲೆಗಳು ಕಮ್ಯುನಿಕೇಶನ್ ಇಂದ ಆಗೋದಿಲ್ಲ, ನಾವು ಮಾಡ್ತಕ್ಕಂಥ ಲೈಫ್ ಸ್ಟೈಲ್ ಇಂದ. ಕೆಲವೊಂದು five to ten percent diseases they are They are running in the families. ಅಂದ್ರೆ ಹೆರಿಡಿಟರಿ ಅಂತ ಏನ್ ಕರಿತೀರಿ, ಹೆರಿಡಿಟರಿ ಡಿಸೀಸಸ್ ಇರ್ತದೆ. ಇನ್ನು ಉಳಿದೆಲ್ಲ ತೊಂಬತ್ತೈದು ಶೇಕಡ ಎಲ್ಲ ನಾವು ಮಾಡ್ತಾ ಇರ್ತಕ್ಕಂಥ ಲೈಫ್ ಸ್ಟೈಲಲ್ಲಿ, ಊಟ ತಿನ್ನೋದ್ರಿಂದ, ನಾವು ಎಕ್ಸಸೈಸ್ ಮಾಡೋದನ್ನ ಬಿಟ್ಟು ಬಿಡೋದ್ರಿಂದ, ಮತ್ತೆ ನಾವು ಇವನ್ನೆಲ್ಲ ವಿದ್ಯಾರ್ಥಿಗಳಿರ್ತೀರಿ, ಬರೀ ಓದೋದ್ರ ಬಗ್ಗೆ ಹೆಚ್ಚಿನ ಗಮನ ಇರುತ್ತೆ. ಮತ್ತೆ ಕಂಪ್ಯೂಟರ್ ಮುಂದೆ ಕೂತ್ರೆ ಮತ್ತೆ ಎದ್ದೇಳೋದೇ ಇಲ್ಲ. ಊಟ ಮಾಡೋಕ್ ಕರಿಬೇಕು ಅಪ್ಪ ಅಮ್ಮ, ಬನ್ನಿ ಬನ್ನಿ ಊಟ ಮಾಡ್ರಿ ಅಂತ. ಸರಿ ಟೈಮ್ ಸರಿ ಊಟ ಮಾಡಲ್ಲ. ನೀವು ನಾನು ನೋಡ್ತಾ ಇದ್ದೆ ಅವಾಗಿಂದ, ನಿಮ್ ಕಣ್ಗಳೆಲ್ಲ ನೋಡಿದ್ರೆ ಬಹಳಷ್ಟು ಜನ ಅನಿಮಿಕ್ ಇದ್ದೀರಿ. ನೀವು ಟೆಸ್ಟೇ ಮಾಡಿಸ್ಕೊಂಡಿರಲ್ಲ, ಯಾಕಂದ್ರೆ ನೀವು ಸರಿಯಾಗಿ ತಿನ್.
At making reels, please make a reel today about diabetic awareness. That is what I would ask you all to do. Okay? And uh, we have already, all of us have already spoken about diabetes, the effect of diabetes on all, on our health and on our eyes particularly. So please, uh, at your home, please ask your parents, your grandparents to get checked for diabetes. And if they're already a known case of diabetes, as an ophthalmologist, I would all request you to get them screened for diabetic retinopathy.